Very nice. ಹೌದು ಸಿಸ್, ನಾನು ಬ್ಯಾಚುಲರ್, ಒಂದು ವರ್ಷದ ನಂತರ ಮದುವೆ ಆಗಬೇಕು. ಸೂಪರ್ ಅಣ್ಣ, ಸೂಪರ್ ಸೂಪರ್. ಚೆನ್ನಾಗಿರೋ ಹುಡುಗಿ ಸಿಗಲಿ ಅಣ್ಣ, ಒಳ್ಳೇದಾಗಲಿ ನಿಮಗೆ. Thank you Anil ಅಣ್ಣ, thank you, thank you so much. ಯಾರು ಹೈಡಲ್ಲಿ ಇರಬೇಡಿ, ಬಂದು ಸಪೋರ್ಟ್ ಮಾಡಿ ಗೈಸ್ ಎಲ್ಲರೂ. ಸೂಪರ್ ಅಂತ ಹೇಳ್ತಾ ಇರೋದು ನಾಗು ಅಣ್ಣ, thank you. Very nice ಅಂತ ಹೇಳ್ತಾ ಇರೋದು ವಿಜಯಣ್ಣ, ಸೂಪರ್ ವಿಜಯಣ್ಣ, thank you, thank you, thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ರು ತುಂಬ ತುಂಬ thank you. Message ಮಾಡ್ತಾ ಇಲ್ಲ ಕಾರ್ತಿಕ್, ಜಸ್ಟ್ ಹೋದ್ರು ಅನ್ಸುತ್ತೆ. ಇದ್ರು ಅವರು, ಇಷ್ಟೊತ್ತು ಗಂಟೆ ಇಲ್ಲೇ ಇದ್ರು. ಅಣ್ಣ bro gift done, return please ಅಂತ ಹೇಳ್ತಾ ಇರೋದು. ಅನಿಲ್ bro gift done, return please ಅಂತ ಹೇಳ್ತಾ ಇರೋದು ಶಶಿಕುಮಾರ್ ಅವರು. ಅನಿಲ್ ಅಣ್ಣ ನಿಮಗೆ ಗಿಫ್ಟ್ ಕೊಟ್ಟಿದ್ದಾರೆ, ರಿಟರ್ನ್ ಅಂತೆ ಕೊಡಿ ಅವ್ರಿಗೆ. ಆಫೀಸ್ ಸೂಪರ್ ಅಣ್ಣ, ಸೂಪರ್. ನನಗೂ ಗೊತ್ತು, ಹಲ್ಬರ್ಗದಿಂದ ಬಂದು ಇಲ್ಲಿ ಆಫೀಸ್ ವರ್ಕ್ ಮಾಡಬೇಕು, ಒಳ್ಳೆಯದು. ತೋಟದ ಕೆಲಸ ಇಲ್ಲೆಲ್ಲಿ ತೋಟ ಇರುತ್ತೆ ಅಂತ ಸಿಗುತ್ತೆ ನಿಮಗೆ. ಬ್ರದರ್ ಅಲ್ಲ ಸಿಸ್ಟರ್, ಓಕೆ ಅಂತ ಹೇಳ್ತಾ ಇರೋದು. ಓಕೆ ಸಿಸ್ಟರ್ ನಾಗು, ಓಕೆ ಓಕೆ ಓಕೆ. ನಾಗಭೂಷಣ ಅವರು ಹಾಯ್ ಅಂತ ಹೇಳ್ತಾ ಇದ್ರೆ, hi, welcome back to my live. Thank you Ramya, thank you ತಮ್ಮ ರಮ್ಯಾ. Hi, where from you ಅಂತ ಹೇಳ್ತಾ ಇರೋದು. ನಂದು bidar ಅಣ್ಣ, bidar. Thank you. ಬೀದರ್ದೋಳು ನಾನು, Bangalore ಲ್ಲಿ ಇರ್ತೀನಿ. Thank you Ramya, thank you Ramya, thank you. So ಒಬ್ರಿಗೊಬ್ರು ಕನೆಕ್ಟ್ ಆಗಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ ಎಲ್ಲರೂ. ನಾಗಭೂಷಣ್ ಅವರೇ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? Thank you, thank you. What are you doing? ಏನಿಲ್ಲ, ಲೈವ್ ಮಾಡ್ತಾ ಇದ್ದೀನಿ, ಲೈವಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಷ್ಟೇ. Thank you. ಹಲ್ಬರ್ಗ ಮೇತ್ರೆ ಅವರ ಗೊತ್ತಾ? ಹಲ್ಬರ್ಗ ಮೇತ್ರೆ ಅವರು ಗೊತ್ತಾ ಅಂತ ಹೇಳ್ತಾ ಇರೋದು. ನನಗಷ್ಟು ಗೊತ್ತಿಲ್ಲ ಅಣ್ಣ, ನಮ್ಮ ಪಪ್ಪ ಗೊತ್ತು, ಹಲ್ಬರ್ಗ ಎಲ್ಲ ಹೋಗಿರ್ತಾರೆ. ಸಪೋರ್ಟ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾರೆ. Thank you Nagur, thank you. Okay bye ಅಕ್ಕ, ಕಾರ್ತಿಕ್ ಮೆಸೇಜ್ ಮಾಡ್ತಿಲ್ಲ ಅಂತ ಹೇಳ್ತಾ ಇರೋ. ನಾನು ಹೇಳ್ತೀನಿ, ಬಂದರೆ ಹೇಳ್ತೀನಿ ರಮ್ಯಕ್ಕ, ಹೇಳ್ತೀನಿ. Thank you ಹೋ ಅಂತ ಹೇಳ್ತಾ ಇರೋದು. Thank you Nagabhushan ಅವರು, thank you. Vijay bro gift done, return please ಅಂತ ಶಶಿಕುಮಾರ್ ಅವ್ರು ಹೇಳ್ತಾ ಇದ್ದಾರೆ. ನನ್ನದು 5 ವರ್ಷ ಲವ್ ಸಿಸ್, ಮನೆಯ ಒಪ್ಪಿಗೆ ತೆಗೆದುಕೊಂಡಿದ್ದೀನಿ, ಮುಂದಿನ ವರ್ಷ ನನ್ನ ಮದುವೆ. ಓಹೋ, ಸೂಪರ್ ಸೂಪರ್, ಲವ್ ಮ್ಯಾರೇಜಾ? ಸೂಪರ್, ಒಳ್ಳೇದಾಗಲಿ ಅಣ್ಣ, ನಿಮಗೆ ಒಳ್ಳೇದಾಗಲಿ. Thank you so much. ಖುಷಿಯಾಗಿರಿ, ಯಾವಾಗಲೂ ಹ್ಯಾಪಿಯಾಗಿರಿ. Thank you. Okay Shashikumar ಅಂತ ಹೇಳ್ತಾ ಇರೋದು ವಿಜಯಣ್ಣ, thank you. ನಗು ಅವರೇ ರಿಟರ್ನ್ ಮಾಡಿ ಅಂತ ಸೋನು ಅವರು ಹೇಳ್ತಾ ಇದ್ದಾರೆ. Thank you Sonu, thank you, thank you. ಯಾರು ಹೈಡಲ್ಲಿ ಇರಬೇಡಿ, ಬಂದು ಸಪೋರ್ಟ್ ಮಾಡಿ ಗೈಸ್, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಬಾಯ್ ಅಂತ ಹೇಳ್ತಾ ಇರೋದು ನಗು ಅವರೇ, thank you. Blue ಕೊಡಿ ಅಂತ ಕೇಳಿದ್ರಿ, ಬಾಯ್ ಅಂತ ಹೇಳ್ತಾ ಇದ್ದೀರಾ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ ಗೈಸ್ ಪ್ಲೀಸ್. ಪಿನ್ನಡಿ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಪಿನ್ನಡಿ ಕೂಡ ಕನೆಕ್ಟ್ ಆಗಿ, ಓಕೆನಾ? Thank you, thank you, thank you.
ನಾ ಬಿ ಆ ಕಡೆ ಬರ್ತೀನಿ ಅಂತ ಹೇಳ್ತಾ ಇರೋದು. ಬನ್ನಿ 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 ವಿಜಯಣ್ಣ ಬನ್ನಿ. Thank you. ನಂದು ಸಪೋರ್ಟ್ ಐಡಿ ಇದು ಅಂತ ಹೇಳ್ತಾ ಇರೋದು. Thank you. ನಿಮ್ಮ ರಿಯಲ್ ಐಡಿಯಿಂದಾನೇ ಬನ್ನಿ ನಾಗೋರೆ. ರಿಯಲ್ ಐಡಿಯಿಂದ ನಿಮ್ಮ ಚಾನಲ್ ಇದೆ ಅಲ್ವಾ, ನಿಮ್ಮ ಚಾನಲ್ ಐಡಿಯಿಂದನೇ ಬನ್ನಿ, ಹೆಲ್ಪ್ ಆಗುತ್ತೆ, ಸಪೋರ್ಟು ಸಿಗುತ್ತೆ, ಮತ್ತು ನಿಮ್ಗೆ ಸಪೋರ್ಟ್ ಮಾಡಿರೋ ಥರನೂ ಆಗುತ್ತೆ. Thank you Shashikumar ಅಣ್ಣ, thank you Shashikumar ಅಣ್ಣ, thank you, thank you. ಚುಟ್ಟಿ ದಿನ ಅಂತ ಹೇಳ್ತಾ ಇರೋದು. Thank you ಅಣ್ಣ, thank you. ಬನ್ನಿ ಬನ್ನಿ. Thank you, thank you Vijayanna, thank you. So ಹೈಡಲ್ಲಿ ಯಾರೂ ಇರಬೇಡಿ, ಬಂದು ಸಪೋರ್ಟ್ ಮಾಡಿ ಗೈಸ್, ಬನ್ನಿ. Sonu bro gift done, return please ಅಂತ ಹೇಳ್ತಾ ಇರೋ. ಸೋನು ಇದ್ದೀರಾ? ಮಿಸ್ ಸೋನು ಅವರೇ ಇದ್ದೀರಾ? ಶಶಿಕುಮಾರ್ ಅವರು ಗಿಫ್ಟ್ ಕೊಟ್ಟಿದ್ದಾರೆ, ಚೆಕ್ ಮಾಡ್ಕೊಳ್ಳಿ ಪ್ಲೀಸ್, ರಿಟರ್ನ್ ಮಾಡಿ ಅವರಿಗೂ ಕೂಡ. ಲೈವ್ ಜಸ್ಟ್ ಎಂಡ್, ಅದಕ್ಕೆ ಸಪೋರ್ಟ್ ಐಡಿಯಿಂದ ಬಂದೆ ಅಂತ ಹೇಳ್ತಾ ಇದ್ದು. ಓಹೋ, ಓಕೆ ಓಕೆ ನಾಗು ಅವರೇ, okay okay, thank you, thank you. ನಿಮ್ದೆಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಬನ್ನಿ, ಸೊ ಅದಕ್ಕೆ ಸಪೋರ್ಟ್ ಸಿಗುತ್ತೆ. ಡೈಲಿ ಸಂಜೆ 7 ಗಂಟೆಗೆ ಲೈವ್ ಇರುತ್ತೆ, ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇರೋದು. ನಿಮ್ಮ ಚಾನಲ್ ಯಾವುದು ಅಂತ ಗೊತ್ತಾದರೆ ಪ್ಲೀಸ್ ಸಪೋರ್ಟ್ ಮಾಡ್ತೀವಿ. ನಿಮ್ಮ ಚಾನಲ್ ನೇಮ್ ಹೇಳಿ. ಸೊ ಕನೆಕ್ಟ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ ಕನೆಕ್ಟ್ ಆಗಿ, ನಾನು ರಿಟರ್ನ್ ಮಾಡ್ತೀನಿ ನಿಮಗೆ. Thank you so much. ಯಾರೆಲ್ಲ ನನ್ನ ಚಾನಲ್ಗೂ ಕೂಡ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ಕಾಮೆಂಟ್ ಹಾಕಿ, ನಾನು ರಿಟರ್ನ್ ಮಾಡ್ತೀನಿ. ರವಿಚಂದ್ರನ್ ಹಾಯ್ ಅಂತ ಬಂದರು. Hi hi, welcome back to my live, thank you. ಲೈವ್ಗೆ ಬನ್ನಿ ಅಂತ ಹೇಳ್ತಾ ಇರೋದು. Thank you, ಖಂಡಿತವಾಗ್ಲೂ ಬರ್ತೀವಿ. Thank you so much, thank you, thank you. Please ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ ಲೈವ್ಗೆ ಒಂದು.